ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಕರ್ನಾಟಕದಲ್ಲಿ ಉಳ್ಳಾಗಡ್ಡಿ ಬೆಲೆ ಒನ್ ರೇಟ್ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಬಿಜಾಪುರದಲ್ಲಿ ನೋಡೋದಾದರೆ 350 ರೂಪಾಯಿಯಿಂದ 1500 ರೂಪಾಯಿ ತನಕ ಇವತ್ತು ಟಾಪ್ ರೇಟ ಆಗಿದೆ. ಮತ್ತು ಮಧ್ಯಮದಲ್ಲಿ ನೋಡೋದಾದರೆ 760 ರೂಪಾಯಿ, 1030 ರೂಪಾಯಿ, 1200 ರೂಪಾಯಿ, 1400 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಮತ್ತು ಬೆಳಗಾವಿಯಲ್ಲಿ ನೋಡೋದಾದರೆ 500 ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ. ಮಧ್ಯಮ ನೋಡೋದಾದರೆ 850 ರೂಪಾಯಿ ಇದೆ, 970 ರೂಪಾಯಿ ಇದೆ, 1300 ರೂಪಾಯಿ ಇದೆ, 1650 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆಯಾಗಿದೆ ಬೆಳಗಾವಿ ಮಾರುಕಟ್ಟೆ ಬೆಲೆ ಉಳ್ಳಾಗಡ್ಡಿ ಇಂದಿನ ಶುಭೋದಯ. ನೋಡಿ ಹೆಂಗೈತಿ ರೇಟು. ಈ ಉಳ್ಳಾಗಡ್ಡಿಗೆ ಬೆಲೆ ಇಲ್ಲಾರ್ದಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಯಾಕಂದರೆ ಮಳೆ ಜಾಸ್ತಿ ಬಂದ ಕಾರಣಕ್ಕಾಗಿ ತುಂಬ ರೈತರು ಕಂಗಾಲಾಗುವ ಪರಿಸ್ಥಿತಿಯಲ್ಲಿ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಈ ಉಳ್ಳಾಗಡ್ಡಿ ಹಣೆ ಬರೆ ಅಷ್ಟೇ. ಬೆಳಗಾವಿಯಲ್ಲಿ ನೋಡೋದಾದರೆ 1800 ರೂಪಾಯಿಗೆ ಟಾಪ್ ರೇಟ್ ಆಗಿದೆ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ. ಮತ್ತು ಬೆಂಗಳೂರು ಯಶವಂತಪುರ APMC ಮಾರುಕಟ್ಟೆಯಲ್ಲಿ ನೋಡೋದಾದರೆ 450 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1500 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 950 ರೂಪಾಯಿ, 1000 ರೂಪಾಯಿ, 1400, 1140 ರೂಪಾಯಿ ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ. ಮತ್ತು ಪ್ರತಿ 50 ಕೆಜಿಗೆ ನೋಡೋದಾದರೆ 225 ರೂಪಾಯಿಯಿಂದ 750 ರೂಪಾಯಿ ತನಕ ರೇಟು, ಅಂದರೆ ಇದ್ರದ್ದು ಅರ್ಧ ರೇಟು. ಟಾಪ್ ರೇಟು 1500 ರೂಪಾಯಿ ಆಗಿದೆ ಯಶವಂತಪುರ ಮಾರುಕಟ್ಟೆಯಲ್ಲಿ. ಮತ್ತು ಬೆಂಗಳೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 850 ರೂಪಾಯಿಯಿಂದ 1300, 1550, 1000 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ. 1800 ರೂಪಾಯಿ. ಟಾಪ್ ರೇಟ್ ನೋಡೋದಾದರೆ ನೀವು ನೋಡ್ತಾ ಇರೋಂಥ ಉಳ್ಳಾಗಡ್ಡಿಗೆ 2000 ರೂಪಾಯಿಗೆ ಟಾಪ್ ರೇಟು ಇಂದಿನ ಒನ್ ರೇಟ್. ನೋಡಿ, ಒಳ್ಳೆ ಮಾಹಿತಿ. ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಮೆಲ್ಲರೂ ಸಪೋರ್ಟ್ ಮಾಡಿ.
ನೀವೆಲ್ಲರೂ ಸಪೋರ್ಟ್ ಮಾಡಿದ್ದರೆ ಈ ನನ್ನ ದಿನನಿತ್ಯ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೂಪರ್ ಮಾರ್ಕೆಟ್ ಕಲಬುರಗಿಯಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 900 ರೂಪಾಯಿ ಇದೆ, 1060 ರೂಪಾಯಿ ಇದೆ, 1300 ರೂಪಾಯಿ ಇದೆ, 1650 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ. ನೋಡಿ, ಬಹಳ ಕಂಗಾಲಾಗುವ ಪರಿಸ್ಥಿತಿಯಲ್ಲಿದೆ. ಆದರೂ ಇನ್ನೂ ಮಳೆ ಬಿಡ್ತಾ ಇಲ್ಲ. ಈ ಈರುಳ್ಳಿ ಉಳ್ಳಾಗಡ್ಡಿ ಅಂತ ಒಂದೇ ಅಲ್ಲ, ಎಲ್ಲನೂ ಭೂಮಿಯಲ್ಲಿ ಇರುವಂಥ ತೊಗರಿ, ಸೂರ್ಯಕಾಂತಿ, ರಾಗಿ, ಜೋಳ ಎಲ್ಲನೂ ಕಷ್ಟನೇ ಇದೆ. ಕಾದು ನೋಡೋಣ, ದೇವರೇ ಆಟ. ಮೈಸೂರಲ್ಲಿ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1000 ರೂಪಾಯಿ ಒಂದು ಕ್ವಿಂಟಲು, 1240 ರೂಪಾಯಿ, 1400 ರೂಪಾಯಿ, 1500 ರೂಪಾಯಿ, ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಸೊಲ್ಲಾಪುರದಲ್ಲಿ. ಮೈಸೂರಲ್ಲಿ ನೋಡೋದಾದರೆ ಇವತ್ತಿನ ಈ ರೇಟ್ ಆಗಿದೆ ಇವತ್ತು ಹರಾಜದಲ್ಲಿ. ಮತ್ತು ಇನ್ನೊಂದು ನೋಡೋದಾದರೆ ದೊಡ್ಡಬಳ್ಳಾಪುರದಲ್ಲಿ ನೋಡೋದಾದರೆ 650 ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 940 ರೂಪಾಯಿ ಇದೆ, 1000 ರೂಪಾಯಿ ಇದೆ, 1140 ರೂಪಾಯಿ ಇದೆ, 1500 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಸ್ವಲ್ಪ ರೇಟ ನಿನ್ನಿನಕಿನ್ನ ಇವತ್ತು ಜಾಸ್ತಿ ಆಗಿದೆ ಅಂತ ಅನ್ಬೋದು. ಹಾಗೆ ಈ ನಮ್ಮ ಮಾರುಕಟ್ಟೆ ಪ್ರತಿಯೊಂದು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಗಾಡಿ ಕಮ್ಮಿ ಬಂದರೆ ರೇಟ್ ಹೆಚ್ಚಾಗ್ತದೆ, ಜಾಸ್ತಿ ಗಾಡಿ ಬಂದರೆ ರೇಟ್ ಕಡಿಮೆ ಆಗ್ತದೆ. ಮತ್ತು ರಾಯಚೂರಲ್ಲಿ ನೋಡೋಣ ಬನ್ನಿ, 400 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1600 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 700 ರೂಪಾಯಿಗೆ 50, 1000 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿಗೆ ಒಂದು ಕ್ವಿಂಟಲು, 1450 ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಬಾಗಲಕೋಟದಲ್ಲಿ ನೋಡೋದಾದರೆ 340 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1500 ರೂಪಾಯಿ. ಮಧ್ಯಮ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು, 880 ರೂಪಾಯಿಗೆ ಒಂದು ಕ್ವಿಂಟಲು, 1020 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. Onion rate. ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಇನ್ನೂ ಮಹಾರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕ ಜಿಲ್ಲೆಯಲ್ಲಿ ಏನೇನು ರೇಟ್ ಐತಿ ನೋಡೋಣ. ಮತ್ತು ಗದಗದಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1600 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 850 ರೂಪಾಯಿ ಇದೆ, 1000 ರೂಪಾಯಿ ಇದೆ, 1450 ರೂಪಾಯಿ ಇದೆ, 1300 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ.
ಇದು ಇವತ್ತು ನಿನ್ನೆ ರೇಟ್ ಏನಾಗಿದೆ ಅಪ್ಲೋಡ್ ಮಾಡಿದ್ದೀನಿ ನಾನು. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಇವತ್ತಿನ ಮಾರುಕಟ್ಟೆ, ನಿನ್ನೆ ಮಾರುಕಟ್ಟೆ ಏನಾಗಿದೆ, 100, 200 ರೂಪಾಯಿ, 150 ರೂಪಾಯಿ ಹೆಚ್ಚು ಕಮ್ಮಿ. ಮತ್ತು ಹಾಸನದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ 350 ರೂಪಾಯಿಯಿಂದ 1800 ರೂಪಾಯಿ ತನಕ ಟಾಪ್ ರೇಟ್ ಆಗಿದೆ. ನೋಡಿ, ಸೋಮವಾರ ದಿನ, ನಿನ್ನೆ ಶುಕ್ರವಾರ ದಿನ 1400 ರೂಪಾಯಿ ಮಾರಾಟ ಆಗಿದ್ದು 1800 ರೂಪಾಯಿ ಆಗಿದೆ ಇವತ್ತು ಹಾಸನದಲ್ಲಿ. ಹಾಗೆ ರೇಟ್ ಒಂದಿಂದು ಒಂದು ದಿನಕ್ಕೆ ಇರಲ್ಲ. ಮತ್ತು ಇನ್ನೊಂದು ಯಾದಗಿರಿಯಲ್ಲಿ ನೋಡೋಣ ಬನ್ನಿ. 500 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1500 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಉಳ್ಳಾಗಡ್ಡಿ ಅಂದರೆ ಈ ಯಾವಾಗಲೂ ನಮ್ಮ ಹಣೆ ಬರನೇ ಅಷ್ಟೇ. ಈ ಯಾವಾಗ ಉಳ್ಳಾಗಡ್ಡಿ ಈರುಳ್ಳಿ ಬೆಳೀತಾರ ಅವಾಗೇ ಈ ರೇಟು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ, ಮಳೆ ಬಂದು ಏನಾದರೂ ಒಂದು ತೊಂದರೆ ರೈತರಿಗೆ. ನಾನು ರೈತ, ತಾವೆಲ್ಲರೂ ರೈತ. ಹಾಗೆ ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಇನ್ನೊಂದು ಕಡೆ ನೋಡೋದಾದರೆ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಮಹಾರಾಷ್ಟ್ರದಲ್ಲಿ ನೋಡೋಣ. ಫಸ್ಟ್ ಮಹಾರಾಷ್ಟ್ರದಲ್ಲಿ ನೋಡೋದಾದರೆ 950 ರೂಪಾಯಿಗೆ ಒಂದು ಕ್ವಿಂಟಾಲು. ಮಹಾರಾಷ್ಟ್ರ ಅಂದರೆ ಪುಣೆ ಮಾರುಕಟ್ಟೆಯಲ್ಲಿ 2300 ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ कांदा का रेट 950 रुपये में एक कुंटल और 2300 रुपये टॉप रेट। पुणे मारुकट्टे में आज का रेट, कांदा का रेट इतना हुआ। और सांगली में देखेंगे तो 800 रुपये में वो एक कुंटल, 1800 रुपये में टॉप रेट। ನೋಡಿ, ಸಾಂಗ್ಲಿಯಲ್ಲಿ 800 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 900 ರೂಪಾಯಿ ಇದೆ, 1020 ರೂಪಾಯಿ ಇದೆ, 1400 ರೂಪಾಯಿ ಇದೆ, 1600 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಸಾಂಗ್ಲಿ ಮಾರುಕಟ್ಟೆ ಬೆಲೆ. ಇವತ್ತಿನ ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ. ಈ ವಿಡಿಯೋ ಪೂರ್ತಿ ನೋಡಿ. ಸೋಲಾಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 700 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1600 ರೂಪಾಯಿಗೆ ಟಾಪ್ ರೇಟು. 870 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು, 1320 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ತುಂಬ ಒಳ್ಳೆಯ ಮಾಹಿತಿ ಅಂತ ಅನ್ಬೋದು. ಅಕ್ಕಲಕೋಟದಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 1750 ರೂಪಾಯಿಗೆ ಟಾಪ್ ರೇಟು, ಅಕ್ಕಲ್ಕೋಟ್, ಮಹಾರಾಷ್ಟ್ರ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಬ್ಬರಿಗೆ ಶೇರ್ ಮಾಡಿದರೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಮತ್ತು ನಮ್ಮ ಚಾನಲನ್ನು ಅಪ್ಲೋಡ್ ಮಾಡಿದ ಎಲ್ಲರಿಗೂ ಬರ್ತಾ ಇರ್ತಾವ. ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you. ನಾಳೆ ಸಿಗೋಣ ಮತ್ತೆ.